ಪಾಲಿಕೆಯ ಬಜೆಟ್ ಇದೆ, ಆದರೆ ತಾವು ಯಾಕೆ ಆಕ್ಷೇಪ ವ್ಯಕ್ತಪಡಿಸ್ತಾ ಇದ್ದಾರೆ, ಏನು ವಿಚಾರ ಅಂತ?
ನಾಳೆ ಹೌದು ಸರ್. ಸರ್, ನಾವು ಪೌರ ಕಾರ್ಮಿಕರದು ಹಿಂದೆ ಒಂದು ಎರಡು ಸಾವಿರದ ಹದಿನೇಳು ಹದಿನೆಂಟನೇ ಸಾಲಿನಲ್ಲಿ ಪೌರ ಕಾರ್ಮಿಕರು ಮನೆ ಮತ್ತು ನಿವೇಶನ ರಹಿತ ಅಂಥವ್ರನ್ನ ಪಟ್ಟಿ ಮಾಡಿ ಒಂದು ನೂರೈವತ್ತೆಂಟು ಕುಟುಂಬಗಳನ್ನ ಗುರುತಿಸಿ ಮನೆ ಕಟ್ಕೊಡ್ಬೇಕು ಅಂತ ಅಂತೇಳಿ ಒಂದೊಂದು ಒಳ್ಳೆ ಯೋಜನೆ ಕ್ರಿಯಾಯೋಜನೆ ಮಾಡ್ತಾರೆ ಸರ್.
ಹಾಂ ಹಾಂ ಹಾಂ
ಜಯನಗರ ಇಸ್ಕಾನ್ ಟೆಂಪಲ್ ಮೈಸೂರು ಹೃದಯ ಭಾಗದಲ್ಲಿರೋಂಥ ಜಾಗದಲ್ಲಿ ಅಲ್ಲೆಲ್ಲ ಆಗಿ ಒಂದು ಮನೆಗೆ ಹದಿನಾಲ್ಕು ಲಕ್ಷದ ಇಪ್ಪತ್ನಾಲ್ಕು ಸಾವಿರ ರೂಪಾಯಿ ಕಾಸ್ಟ್ ಹಂಗೆ ಮನೆಗಳನ್ನ ಕಟ್ಟಬೇಕಾಗಿತ್ತು.
ಹಾಂ
ರಾತ್ರೋರಾತ್ರಿ ಅದನ್ನು ಹೆಂಗೆ ಯಾರು ಮಾತ್ರ ಅಥವಾ ಯಾವ ಒತ್ತಡಕ್ಕೆ ಮಾಡಿದ್ರೋ ಅಧಿಕಾರಿಗಳು ಗೊತ್ತಿಲ್ಲ. ಮೈಸೂರು ಹೊರ ಹೊರವಲಯದ ಯಾವುದೋ ಒಂದು ಕೆಸರೆ ಜಾಗದಲ್ಲಿ ಈ ಮನೆಗಳನ್ನ ಕಟ್ಕೊಡ್ ದೂರದಲ್ಲಿ ಕಟ್ಕೊಡ್ತವ್ರೆ ಸರ್.
ದೂರದಲ್ಲಿ ಕಟ್ಕೊಡ್ತಾವ್ರೆ.
ಕಟ್ತವ್ರೆ, ಕನ್ಸ್ಟ್ರಕ್ಷನ್ ನಡೀತಾ ಇದೆ.
ಹಾಂ ಹಾಂ
ಆದರೂ ಒಂಬತ್ತು ವರ್ಷಗಳಾಯಿತು ಸರ್.
ಹಾಂ
ಈಗ ಗುತ್ತಿಗೆದಾರರ ಅವಧಿ ಇರೋದು ಹದಿನೆಂಟು ತಿಂಗಳು.
ಹಾಂ
ನೀವು ಇಲ್ಲಿಯೂ ಸಿಟಿ ಮಧ್ಯದಲ್ಲಿ ಮನೆಗಳಾಗಿದ್ದನ್ನು ತಪ್ಪಿಸ್ತೀರಿ, ಮತ್ತೆ ನೀವು ಅದನ್ನು ಹೊರವಲಯಕ್ಕೆ ತಗೊಂಡೋಗ್ತೀರಿ.
ಹ್ಞೂ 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 ಹ್ಞೂ
ಹದಿನೆಂಟು ತಿಂಗಳು ಅವಧಿನೂ ಮುಗಿದೋಗಿದೆ.
ಹ್ಞೂ ಹ್ಞೂ
ನೀವು ಯಾಕೆ ಇನ್ನೂ ವಿಳಂಬ ಮಾಡ್ತಾಯಿದ್ರಿ? ಪೌರ ಕಾರ್ಮಿಕರು ಕೊಡೋ ಮನಸ್ಸು ಇದೆಯೋ ಇಲ್ವೋ ನಿಮ್ಮ ಹತ್ರ, ಯಾಕೆ ಈ ರೀತಿ ವಿಳಂಬ ಅನ್ನೋದು ಒಂದು ನಂಬರ್ ಒನ್.
ಹಾಂ
ನಂಬರ್ ಟು, ಈಗ ನೀವು ಡಿಲೇ ಮಾಡಿದ ಮೇಲೆ ನೀವು ಆ ಇದು ಜಾಸ್ತಿ ಆಯಿತು, ಕನ್ಸ್ಟ್ರಕ್ಷನ್ ಇದು ಮಾಡಬೇಕು, ನೀವು ಮೂರು ಮೂರು ಲಕ್ಷ ಕಟ್ಟಿ ಅನ್ನೋದನ್ನು ಒತ್ತಡ ಮಾಡ್ತಾ ಇರೋದ್ರಿಂದ ಇದ್ರ ವಿರುದ್ಧವಾಗಿ ನಮ್ಮ ಪ್ರಶ್ನೆ.
ಹಾಂ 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 ಹಾಂ
ಆಯುಕ್ತರು ಕೇಳಿದ್ದೀವಿ, ನಮ್ಮ ಪೌರ ಕಾರ್ಮಿಕರು ನಿಮ್ಮ ಮೈಸೂರು ನಗರವನ್ನು ಶುಚಿ ಮಾಡಿ ತಮ್ಮ ಕಾಯಿಲೆ ಬರ್ಸಿಸ್ಕೊಂಡು ಅವರು ಆರೋಗ್ಯ ಲೆಕ್ಕಿಸದೆ ಕೆಲಸ ಮಾಡೋಂಥವ್ರು.
ಹ್ಞೂ
ಎಲ್ಲ ಸರ್ಕಾರ ಎಲ್ಲ ಉಚಿತವಾಗಿ ಕೊಡೋಂಥ ಸಂದರ್ಭದಲ್ಲಿ ನಮ್ಗಳಿಗೆ ಯಾಕೆ ದುಡ್ಡು ಕಟ್ಟಿಸ್ತಾ ಇದ್ದೀರಿ?
ಹ್ಞೂ
ನೀವು ದಯಮಾಡಿ ನಮ್ಮದೇ ಆದಂಥ ದುಡ್ಡಿದೆ, ನೇ ವರ್ಷಕ್ಕೆ ನೀವು ಈಗ ಕಳೆದು ನೀವು ಒಂದು ಇದನ್ನು ತೆಗೆದು ನೋಡಿ ಸರ್,
ಹ್ಞೂ ನೀವು ವೈಯಕ್ತಿಕವಾಗಿ ಇಷ್ಟು ಅಮೌಂಟ್ ಕಟ್ಟಬೇಕು ಅಂತ ಹೇಳ್ತಾ ಇದ್ದೀರಾ?
ಹೇಳ್ತವ್ರೆ ಅದ್ರ ಒತ್ತಡ ಮೂರು ಲಕ್ಷ ಒತ್ತಡ ಕಟ್ಟಬೇಕು ಅಂತ ಅಂತೇಳಿ.
ಎಷ್ಟು? ಮೂರು ಲಕ್ಷ ವೈಯಕ್ತಿಕವಾಗಿ ಕಟ್ಟಬೇಕು. ಹಾಂ
ಇದ್ರ ವಿರುದ್ಧವಾಗಿ ನಾವು ಹ ದುಡ್ಡಿದೆ ಸರ್, ಈಗ twenty four point one zero ಅನುದಾನ ಇದೆ, ನಮ್ಮದೇ ಆದಂಥ ನಲವತ್ತು ಪರ್ಸೆಂಟ್ ಪೌರ ಕಾರ್ಮಿಕರ ಕಲ್ಯಾಣ ವೈಯಕ್ತಿಕ ನಿಧಿ ಅಂದ್ಬಿಟ್ಟು ನಲವತ್ತು ಪರ್ಸೆಂಟ್ ತೆಗೆದಿರ್ತಾರೆ.
ಹೌದಾ?
ಈಗಾಗಲೇ ಮೂರು ಕೋಟಿ ರೂಪಾಯಿ ಇದಿದೆ ಸರ್. ಆ ಮೂರು ಕೋಟಿನ ಅದರಲ್ಲಿ ಬರ್ಸಿ.
ಹಾಂ ಹಾಂ
ನೀವು ಈ ಮೂರು ವರ್ಷದಿಂದ ಒಂದು ನಯಾ ಪೈಸೆ ಖರ್ಚು ಮಾಡಿಲ್ಲ, ಏನಿದ್ರ ಅರ್ಥ ಹಂಗಂತ?
ಹ್ಞೂ ಹ್ಞೂ ಎಷ್ಟು ಜನಕ್ಕೆ ಮಂಜೂರಾತಿ ಆಗಿದೆ ಮನೆ?
ನೂರೈವತ್ತೆಂಟು ಜನಕ್ಕೆ ಮಂಜೂರಾತಿ ಆಗಿದೆ ಸರ್.
ಹಾಂ ಹಾಂ
ಇದನ್ನು ನೀವು ಅಲ್ಲಿ ಬರ್ಸಿಸ್ಕೊಂಡು ಅತಿ ಶೀಘ್ರವಾಗಿ ಮನೆ ಕೊ ಮನೆ ಕೊಡಿ. ಇಲ್ಲ ನೀವು ನಮ್ಮ ಸಲಹೆ ತಗೊಳ್ಳೋಕ್ಕೆ ನೀವು ಒಂದು ಪ್ರೀವಿಯಸ್ ಮೀಟಿಂಗ್ನ ಬಿಫೋರ್ ನಮ್ಮ ಬಡ್ಜೆಟ್ ಮುಂಚಿತವಾಗಿ ನಮ್ಮ ಸಭೆ ಕರೀರಿ, ನಮ್ಮ ಎಲ್ಲ ಜಾಗೃತಿ ಸಮಿತಿ ಸದಸ್ಯರುಗಳನ್ನ, ಕೆಲವು ಮುಖಂಡರುಗಳಂದರೆ ನಮ್ಮ ಮಾತಿಗೆ ಬೆಲೆ ಕೊಡಲಿಲ್ಲ.
ಈ ಮೂಲಕ ಆಗ್ರಹಿಸ್ತಾ ಇದ್ದೀರಾ?
ಇದನ್ನು ಆಗ್ರಹಿಸ್ತಿದ್ದೀವಿ. ನಾಳೆ ನಡೀತಕ್ಕಂಥ ಬಡ್ಜೆಟ್ನ ನಾವು ಬಹಿಷ್ಕರಿಸ್ತೀವಿ, ಧಿಕ್ಕರಿಸ್ತಿದ್ದೀವಿ. ಯಾಕೆ
ಅಂದರೆ ನಾಳೆ ಏನಾದ್ರು ಕರ್ತವ್ಯ ಗೈರಾಗ್ಬಿಟ್ಟು ಕೆಲಸ ಮಾಡ್ತೀರಾ, ಪ್ರತಿಭಟನೆ ಮಾಡ್ತೀರಾ, ಹೇಗೆ?
ಸರ್? ಇಲ್ಲ ಸರ್, ಅದು ಮೌನವಾಗಿ ಕೆಲಸ ಕಾರ್ಯಗಳಿಗೆ ಯಾವುದೇ ತೊಂದರೆ ಇಲ್ಲದೆ ನಮ್ಮ ನೋವನ್ನ ಅಲ್ಲಿ ಮಹಾನಗರ ಪಾಲಿಕೆಯಲ್ಲಿ ಕಾಯ್ತೀವಿ ಸರ್, ಮೌನವಾಗಿ ಕಾಯ್ತೀವಿ.
ಮೌನ ಪ್ರತಿಭಟನೆ. ಹಾಂ
ನಮ್ಮ ಬೇಡಿಕೆ ನ್ಯಾಯಯುತವಾಗಿದೆ, ಅವ್ರಿಗೂ ಗೊತ್ತಿದೆ ಅದು. ಈಗಾಗಲೇ ವಿಳಂಬ ನೀತಿ ಅನುಸರಿಸಿರೋರು ಮಹಾನಗರ ಪಾಲಿಕೆಯವರು, ಮೂರು ಲಕ್ಷ ಕಟ್ಟಿ ಅಂತ ಒತ್ತಡ ಮಾಡ್ತಾರೋ ಮಹಾನಗರ ಪಾಲಿಕೆಯವರು, ಸರ್ಕಾರದಿಂದ ಆಗಿದೆ ಸರ್.
ಹಾಂ ಹಾಂ ಸರ್ಕಾರದಿಂದ ಅನುದಾನ ಬಿಡುಗಡೆ ಆಗಿದೆ. ಹ್ಞೂ
ಅದು ಮೂರು ಮ್ಯಾಚಿಂಗ್ ಗ್ರಾಂಟ್ಗಳು ಸರ್. ಇದು ಸ ಯಾವುದು ಪ್ರಧಾನಮಂತ್ರಿಗಳ ಆವಾಸ್ ಯೋಜನೆ, ಹೌಸ್ ಫಾರ್ ಆಲಿಂಗ್ ಕೇಂದ್ರ ಸರ್ಕಾರದ ಯೋಜನೆ, ಮತ್ತು ಪೋ ಕೆ ಗೃಹಭಾಗ್ಯ ಪೌರ ಕಾರ್ಮಿಕರ ಯೋಜನೆ, ಈ ಒಟ್ಟಾರೆ ಅನುದಾನ ಸೇರಿಸಿ ನೀವು ಮಾಡೋಂಥದ್ದು.
ಹಾಂ
ಅದರಿಂದ ನಮ್ಮದು ಟ್ವೆಂಟಿ ಫೋರ್ ಒನ್ ಜೀರೋ ಅನುದಾನ ಇದೆ. ಪೌರ ಕಾರ್ಮಿಕರಿಗೆ ಪ್ರತಿ ವರ್ಷ ನೀವು ತೆಗೆದಿಟ್ಟಿರ್ತಕ್ಕಂಥ ಏನು ಪೌರ ಕಾರ್ಮಿಕರ ಕಲ್ಯಾಣ ನಿಧಿಯಲ್ಲಿ ನೀವು ಬರ್ಸಿ ಮೂರು ಕೋಟಿ ರೂಪಾಯಿ ಈಗಾಗಲೇ ಇದೆ ನಿಮ್ಮ ಹತ್ರ. ನೀವು ಕಳೆದ ಇಪ್ಪತ್ತೆರಡು, ಇಪ್ಪತ್ತ್ಮೂರು, ಇಪ್ಪತ್ನಾಲ್ಕನೇ ಸಾಲಿನಲ್ಲಿ ಖರ್ಚು ಮಾಡದೆ ಹಾಗೆ ಉಳಿದಿದೆ.
ಹಾಗಾದ್ರೆ
ಅದೇನು ಅದನ್ನೇನಕ್ಕೆ ದುಡ್ಡು ಇಟ್ಕೊಂಡಿದ್ದೀರಿ, ಪೌರ ಕಾರ್ಮಿಕರಿಗೆ ಯಾಕೆ ನೋಯಿಸ್ತಾ ಇದ್ದೀರಿ ಅನ್ನೋದು ನಮ್ಮ ಕೂಗು ಸರ್.
ಈಗ ಪಾಲ್ ಈಗ ಪಾಲಿಕೆಗೆ ನಿಮ್ಮ ಮೇಲೆ ಅಂದ್ರೆ ಪೌರ ಕಾರ್ಮಿಕರಿಗೆ ಮಲತಾಯಿ ಧೋರಣೆ ಅಂತ ಇದೆ.
ಮಲತಾಯಿ ಧೋರಣೆನೇ, ಒಂದು ತಾತ್ಸಾರ ಮನೋಭಾವನೆ.
ಹಾಂ, ಕೊಡ್ತಾ
ನಮ್ಮ ನಮ್ಮನ್ನು ಕಂಡ್ರೆ ಒಂದು ಅಸಹಾಯಕನೇ ಇದೆ ಹಂಗೆ ಕಾಣುತ್ತೆ. ನಮ್ಮ ಮೇಲೆ ಪ್ರೀತಿ, ವಿಶ್ವಾಸ, ಗೌರವ ಅಂತ ಇಲ್ಲವೇ ಇಲ್ಲ.
ಹಾಂ.
ಆಗಿದ್ದಿದ್ರೆ ಈಗಿನ ಕಮಿಷನರು ನಮ್ಮನ್ನು ಕರೆಸಿ ಪೌರ ಕಾರ್ಮಿಕರು ಎಷ್ಟು ಜನಕ್ಕೆ ಮನೆಗಳಾಗಿದೆ, ಎಷ್ಟು ದುಡ್ಡಿದೆ, ಎಷ್ಟು ಮಾಡಬೇಕು, ಅತಿ ಶೀಘ್ರವಾಗಿ ಕೊಡ್ತಂಥದ್ದನ್ನು ಮಾಡಬೇಕಾಗಿತ್ತು. ಅದ್ರ ವಿರುದ್ಧವಾಗಿ ನಾವು ನಾಳೆ ಘೋಷಣೆ ಕೂಗ್ತಾ ಇದ್ದೀವಿ ಸರ್, ಬಹಿಷ್ಕರಿಸ್ತಿದ್ದೀವಿ ಸರ್. ನಮಗೆ ಉಪಯುಕ್ತವಾದಂಥ ಬಡ್ಜೆಟ್ಟು ಬಡ್ಜೆಟ್ ಅಲ್ಲ ಸರ್. ಹಾಗಾಗಿ ನಮ್ಮ ನೋವನ್ನ ಈ ಮೂಲಕ ನಾವು ಪ್ರತಿಭಟಿಸ್ತಾ ಇದ್ದೀವಿ ಸರ್.